Hi friends, welcome to my channel.
Channel.
ಇದು ಶುಕ್ರವಾರ ಸಂಜೆ ವ್ಲಾಗು. ಅಮ್ಮನೇ ಅಮ್ಮ ಅಂದರೆ ನಮ್ಮ ಅತ್ತೆನೇ ಇವತ್ತು ಪೂಜೆ ಮಾಡಿದ್ರು. ನನಗೆ ಹುಷಾರಿರಲಿಲ್ಲ ಮತ್ತು ಬೆಳಗ್ಗೆಯಿಂದ ಡ್ಯೂಟಿಗೂ ಹೋಗಿರಲಿಲ್ಲ. ಮಳೆ ಬರ್ತಿತ್ತು ತುಂಬ ಅಂತೇಳಿ ಇಲ್ಲಿಂದ ಟ್ವೆಂಟಿ ಟೂ ಕಿಲೋಮೀಟರ್ ಜರ್ನಿ ಮಾಡಬೇಕಾಗಿದೆ ಡ್ಯೂಟಿಗೆ ಅಂತೇಳಿ ಅಮ್ಮ ಹಸ್ಬೆಂಡ್ ಯಾರೂ ಬೇಡ ಅಂತ ಹೇಳಿದ್ರು. ಅದಕ್ಕೋಸ್ಕರ ಹೋಗೋಕ್ಕಾಗಲಿಲ್ಲ. ಮತ್ತು ಇವತ್ತು ಶುಕ್ರವಾರ ಸಂಜೆನೇ ಅಮ್ಮ ಪೂಜೆ ಮಾಡಿದರು. ಬೆಳಗ್ಗೆಯಿಂದ ಪಾಪುನೂ ಇದ್ನಲ್ಲ, ಅದಕ್ಕೋಸ್ಕರ ಅಮ್ಮನೇ ಅಮ್ಮನೇ ನೋಡಿಕೊಂಡು ಅವನನ್ನು ಪೂಜೆ ಮಾಡಿದ್ದಾರೆ. ನಾನಂತೂ ಮಾಡೋಕ್ಕಾಗಿಲ್ಲ, ತುಂಬ ಹುಷಾರಿರಲಿಲ್ಲ ನನಗಂತೂ ಇವತ್ತು. ಅಂದ್ಕೊಂಡಿದ್ದೆ ಚೆನ್ನಾಗಿ ಪೂಜೆ ಮಾಡ್ಬೋದು ಇವತ್ತು ಅಂದ್ಕೊಂಡೆ, ಆಗಲಿಲ್ಲ. ಆದರೆ ಹೇಗಿದೆ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸ್ವಲ್ಪ ತಡಬರ್ಸ್ಬೋದು ಮಾತು, ಸ್ವಲ್ಪ ಏನಾದ್ರು ಮಾತಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ.